ಕಿರಣ್ಯ, ಮಾಡಕ್ ಕೆಲ್ಸ ಇಲ್ಲ ನಿನಗ? ಬರೀ ಫೋನ ಹಿಡ್ಕೊಂಡ್ ಕುಂಡಿರ್ತೀಯಲ್ಲ ಯಾವಾಗ ನೋಡಿದ್ರು.
ಹಿಂಗ್ಯಾಕೆ ಬೇ ಬೆಳಿಗ್ಗೆ ಎದ್ಕೊ ಕಿರಿಕಿರಿ ಮಾಡ್ತಿ? ಗಪ್ಪಿರು ಒಂದಿಟ, ಮುಂಜಾನೆ ಎದ್ಕೊ ಇದ ಮಾಡ್ತಿಲ್ಲ ಬರೀ.
ಅಲ್ಲೋ, ಇವತ್ ಏನೈತೆ ಅನ್ನೋದ್ರ ಗೊತ್ತೈತಿಲ್ಲ ನಿನಗ? ಗಣರಾಜ್ಯೋತ್ಸವ ಐತಿ.
ಗಣರಾಜ್ಯೋತ್ಸವ ನಮಗೇನು ಯೂಸ್ ಐತಿ?
ಕಾಲೇಜ್ ಹೋಗೋದು ಗೊತ್ತಿಲ್ಲ ನಿನಗ?
ಗೊತ್ತೈತೆ ತಗೋ ನನಗೆ, ಗೊತ್ತ ತಗೋ ನನಗೆ.
ಎಷ್ಟ್ ಹೇಳುದಪ್ಪ ನಿನಗ, ಕೈಯಾನ್ ಫೋನ್ ಬಿಡೋದನ.
ಹೋಗಬೇ, ಕಿರಿಕಿರಿ ಮಾಡ್ಕೊಬಿಟ್ಟು ಹೋಗು.
ಯಾಕೋ ಕಿರಣ, ಕಾಲೇಜ್ಗೆ ಹೋಗಿಲ್ಲ?
ಇವತ್ತೇನು ಬಿಡಮ್ಮ, ಜೆಂಡ ಹರಿಸಿ ಪೇಟೆ ಕೊಟ್ಟು ಕಳಿಸ್ತಾರ.
ಅಷ್ಟಕ್ಕೂ ಕಿರಣ ಅದನ್ನ ಇವತ್ತೇ ಯಾಕೆ ಮಾಡ್ತಾರ ಗೊತ್ತೈತಿ?
ಅದೇನು ಬಿಡಮ್ಮವ, ಗಣರಾಜ್ಯೋತ್ಸವ ನಾಲ್ಕು ಮಂದಿ ಬರ್ತಾರ ಗೆಸ್ಟ್ಗಳು, ಭಾಷಣ ಮಾಡ್ತಾರ, ಧ್ವಜ ಹಾರಿಸ್ತಾರ, ಪೇಡೆ ಕೊಡ್ತಾರ, ಕೇಳಿಸ್ತಾರ. ಆ ನಾಲ್ಕು ಮಂದಿ ಭಾಷಣ ನಾವ ಮಕ ಮಕ ನೋಡ್ಕೋತ ಕುಂಡಿರ್ಬೇಕು.
ಗಣರಾಜ್ಯೋತ್ಸವ ಇವತ್ತೇ ಯಾಕೆ ಮಾಡ್ತಾರೋ ಮತ್ತು ಅದ್ರ ಬಗ್ಗೆ ಏನಾರು ನಿಂಗೆ ಗೊತ್ತೈತಿ?
ಬರೋಬ್ಬರ ಹೇಳ್ದಿ ಮಂಜುನಿ. ಯಾವಾಗ ನೋಡಿದ್ರು ಫೋನ್ ಹಿಡ್ಕೊಂಡ್ ಕುಂಡಿರ್ತಾನ, ಓದಂಗಿಲ್ಲ ಬರೆಯಂಗಿಲ್ಲ. ಅದೇನೋ ಪಬ್ಜಿ ಅಂತಾರಲ್ಲ, ಪಬ್ಜಿನ ಆಡ್ತಿರ್ತಾನ ಯಾವಾಗಿದ್ರು. ಹೇಳಿದ್ ಮಾತಂತೂ ಕೇಳಂಗಿಲ್ಲ. ಅದ ರೀಲ್ಸ್ ಒಂದ್ ಮಾಡ್ಕೋತ ಕುಂಡಿರ್ತಾನ ಯಾವಾಗಿದ್ರು, ಕೆಲಸಿಲ್ಲ ಬಗಸಿಲ್ಲ. ಏ ಕಿರಣ್ಯ, ನಿನ್ಗೆ ಹೇಳಾಕತ್ತೈತಿ ನೋಡ, ನಿಮ್ಮ ಮಾವ ಇಷ್ಟ ಕಲ್ತಿದ್ದಕ್ಕನ ಲೆಕ್ಚರ್ ಆಗ್ಯಾನವ. ಅವಂಗ ಏನ್ ಗೊತ್ತಾ ಸ್ವತಂತ್ರೋತ್ಸವ ಅಂದ್ರೆ ಏನ, ಗಣರಾಜ್ಯೋತ್ಸವ ಅಂದ್ರೆ ಏನ್ ಗೊತ್ತಾ? ನೀನ ಒಂದಿಟ್ಟು ತಿಳಿಸ್ ಹೇಳ, ನನಗಂತ ಸಾಕಾಗಿ ಹೋಗೈತ್ ನೋಡಪ್ಪ.
ನಡಿ ಹೊರಗೆ ಬರೋಣ. ಇರ್ಲಿ ತಗೋ, ಈ ವಯಸ್ಸು ಹಂಗೆ. ಆದರೂ ನಮ್ಮ ಮನಸ್ಸು ನಾವು ಹಿಡಿದಾಗ ಇಟ್ಕೋಬೇಕು. ನೀ ಅಂದ ಅಷ್ಟ ಅಲ್ಲ, ನಿನ್ನ ವಯಸ್ಸು ಹುಡುಗರಲ್ಲ ಹಂಗೆ ಇರ್ತಾರೆ. ಈಗಿನ ಹುಡುಗರ ಅಂದ್ರೆ ನಾವು ಈ ಆಚರಣೆಗಳ ಗಣರಾಜ್ಯೋತ್ಸವ ಆಗ್ಬೋದು, ಸ್ವಾತಂತ್ರ್ಯೋತ್ಸವ ಆಗ್ಬೋದು, ಗಾಂಧಿ ಜಯಂತಿ, Ambekar ಜಯಂತಿ, ಇವೆಲ್ಲ ಆಚರಣೆಗಳ ಯಾಕೆ ಮಾಡ್ತೀವಿ ಅಂತೇಳಿ ತಿಳ್ಕೊಳ್ಳಾರ್ದ ಆಚರಣೆ ಮಾಡ್ತೀವಿ. ಅದ್ರ ಹಿನ್ನೆಲೆ ಏನ? ಈಗ ನೀ ಹೇಳಿದ್ಲೆ ಸ್ವೀಟ್ ಕೊಡ್ತಾರೋ, ಜೆಂಡ ಹಾರಿಸ್ತಾರೋ, ಅಷ್ಟೇ ನಮಗೆ ಗೊತ್ತ. ಇವತ್ತು ನಿಮಗೊಂದು ಕ್ವಶನ್ ಕೇಳ್ತಾನ, ಈ ಗಣರಾಜ್ಯೋತ್ಸವ ಬಗ್ಗೆ ನಿನಗೇನು ಗೊತ್ತೈತಿ?
ಏನು ಗೊತ್ತಿಲ್ಲ ಮಾವ.
ಹಾಂ, ಈಗ ನಾ ಹೇಳ್ತಾನು ತಿಳ್ಕೊ. ಈ ಸಂವಿಧಾನ ಜಾರಿಗೆ ಬಂದ ದಿನವನ್ನು ಗಣರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ತೇವೆ ನಾವು. ಅಂದ್ರೆ ಪ್ರಜೆಗಳಿಂದ ಪ್ರಜೆಗಳಿಗೋಸ್ಕರ ಪ್ರಜೆಗಳೇ ಆಳೋ ಸರ್ಕಾರವನ್ನು ಪ್ರಜಾಪ್ರಭುತ್ವ ಅಂತ ಕರೀತಾರೆ. ಅದಕ್ಕಾದ ರೀತಿ ನೀತಿ ಅಂದ್ರೆ ಸಂವಿಧಾನವನ್ನು ಜಾರಿಗೆ ತಂದ ದಿನ ಇವತ್ತು. ಇದನ್ನು ಗಣರಾಜ್ಯೋತ್ಸವ ಅಂತೇಳಿ ಆಚರಣೆ ಮಾಡ್ತೇವೆ ನಾವು.
ಮಾಮ, ಮತ್ತು ಈ ಸಂವಿಧಾನನ ಡಾಕ್ಟರ್ ಬಿ ಆರ್ Ambekar ಬರ್ದಾರಂತಾರಲ್ಲ?
ಹೌದು, ನಮ್ಮ ದೇಶ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಹದಿನೈದರಂದ ಸ್ವತಂತ್ರವಾಯಿತು. ಇದನ್ನು ಈ ಬುಕ್ದಾಗ ಓದಿರ್ತಿ.
ಹ್ಞೂ ಮಾಮ, ಓದಿದ್ದೇನೆ.
ಅದಾದ ಬಳಿಕ ಆಗಸ್ಟ್ ಇಪ್ಪತ್ತೊಂಬತ್ತರಂದ ಡಾಕ್ಟರ್ ಬಿ ಆರ್ Ambekar ಅವ್ರ ನೇತೃತ್ವದಾಗ ಕರಡು ಸಮಿತಿ ಅಂತೇಳಿ ರಚನೆ ಆತಂದು.
ಹೌದು ಮಾಮ, ಈ ಕರಡು ಸಮಿತಿ ಅಂದ್ರೇನ?
ಕರಡು ಸಮಿತಿ ಅಂದ್ರೆ ಈ ಸಂವಿಧಾನ ರಚನೆ ಆಗಕ್ಕೆ ಒಂದು ತಂಡ ರೆಡಿ ಆತ. ಅಂದ್ರೆ ಈ ಟೀಮ್ ಅಂತಾರಲ್ಲ, ಅದು ಅದು
ಮಾವ, ಮತ್ತು ಈ ಸಂವಿಧಾನ ರಚನೆ ಆಗಾಕ ಮೂರು ವರ್ಷ ಬೇಕಾತು?
ಇಲ್ಲ, ಈ ಕರಡು ಸಮಿತಿಯವರ ಸಂವಿಧಾನವನ್ನು ರಚನೆ ಮಾಡಿ ನವೆಂಬರ್ ನಾಲ್ಕು ಮತ್ತು ಹತ್ತೊಂಬತ್ತು ನಲವತ್ತೇಳರಾಗ ವಿಧಾನಸಭೆಗೆ ಮಂಡಿಸಿದರು. ಅದನ್ನು ವಿಧಾನಸಭೆಯವರ ನವೆಂಬರ್ ಇಪ್ಪತ್ತಾರು ಮತ್ತು ಹತ್ತೊಂಬತ್ತು ನಲವತ್ತೊಂಬತ್ತಕ್ಕೆ ಅಂಗೀಕರಿಸಿದರು. ಅಷ್ಟೇ ಅಲ್ಲದೆ ಎಷ್ಟೋ ತಿದ್ದುಪಡಿಗಳಾಗಿ ಹತ್ತೊಂಬತ್ತು ನೂರ ಐವತ್ತು ಮತ್ತು January ಇಪ್ಪತ್ತಾರಕ್ಕೆ ಈ ಸಂವಿಧಾನವನ್ನು ಜಾರಿಗೆ ತರಲಾತು.
ಹೌದು ಮಾವ, ಈ sangolirayana ನ ಗಲ್ಲಿಗೇರ್ಸಿದ್ದ ದಿನನೂ ಇವತ್ತನಲ್ಲ?
ಹೌದು, ಅದೇನೋ ಅಚಾನಕ್ ಅಂತಾರಲ್ಲ ಹಂಗೆ. ಬ್ರಿಟಿಷರ ಸಿಂಹ ಸ್ವಪ್ನ, ಗೆರಿಲ್ಲಾ ಯುದ್ಧದ ರೂವಾರಿ, ಕೆಚ್ಚೆದೆಯ ಕ್ರಾಂತಿಕಾರಿ, kittur ರಾಜ್ಯದ ಸೇನಾಧಿಕಾರಿ. ಅವತ್ತಿನ ದಿನ ನಮ್ಮವರಿಂದ್ರ ನಂಬಿಕೆ ದ್ರೋಹಕ್ಕೊಳಗಾಗಿ ಅಂದ್ರೆ ಇವತ್ತು ಹದಿನೆಂಟುನೂರ ಮೂವತ್ತೊಂದು January ಇಪ್ಪತ್ತಾರರಂದ ಗಲ್ಲಿಗೇರಿಸಲಾತು.
ಹೌದು ಮಾವ, ನಿಮ್ಮಂಗೆ ಯಾರೂ ಹೇಳೋರು ಇರಂಗಿಲ್ಲ. ಎಲ್ಲರೂ ಇನ್ಸ್ಟಾಗ್ರಾಮ, ಸ್ನ್ಯಾಪ್ಚಾಟ, ಯೂಟ್ಯೂಬ, ಪಬ್ಜಿ ಅಂಥೇಳಿ ಇದ್ರಾಗ ಬ್ಯುಸಿಯಾಗಿರ್ತಾರೆ. ಮಾಮ, ಇನ್ನು ಮೇಲೆ ನಾನು ಯಾವ್ದು ಆಚರಣೆ ಮಾಡ್ಬೇಕಂದ್ರೆ ಅದ್ರ ಬಗ್ಗೆ ತಿಳ್ಕೊಂಡು ಆಚರಣೆ ಮಾಡ್ತಾನೆ. ಇನ್ನು ಮ್ಯಾಲ ಸರಿಯಾಗಿ ಕಾಲೇಜಿಗೆ ಹೋಗ್ತೇನೆ.
ನಾಷ್ಟಾ ರೆಡಿ ಆತು, ಎಲ್ಲ ಹೋಗಿದಾರೋ ಏನೋ, ಇನ್ನೂ ಬರ್ಲಿಲ್ಲ. ಫೋನಾರ ಹಚ್ಚುನು. ಹಲೋ.
ಹಲೋ ಅಕ್ಕ.
ಮಂಜು, ಎಲ್ಲೋಗಿರಿ? ನಾಷ್ಟಾ ರೆಡಿ ಆಗೈತಿ, ಬರ್ಲೆ ಮನೆಗೆ?
ಇಲ್ಲೇ Park ಇದ್ದೀವಿ ಅಕ್ಕ.
ಹ್ಮ್, ಬರ್ರಿ.
ಹಾಂ, ಬಂದು.
ಈಗಿನ ಪೀಳಿಗೆಗಳಿಗೆ ಗಣರಾಜ್ಯೋತ್ಸವದ ಬಗ್ಗೆ ಯಾರಿಗೂ ಅರಿವಿಲ್ಲದೆ gantajyotsav ಅಂದರೆ ಏನು ಅನ್ನುವುದನ್ನು ಮರೆತು ಹುಡುಗರು ದುಶ್ಚಟಗಳಿಗೆ ಬಲಿಯಾಗುತ್ತಿದ್ದಾರೆ. ದಯವಿಟ್ಟು ತಂದೆ ತಾಯಂದಿರು ಗಣರಾಜ್ಯೋತ್ಸವದ ಬಗ್ಗೆ ಮಕ್ಕಳಿಗೆ ತಿಳಿಸಿಕೊಡಬೇಕು. ಡಾಕ್ಟರ್ ಬಾಬಾ ಸಾಹೇಬ್ Ambekar ಅವರು ಬರೆದಂಥ ಸಂವಿಧಾನದ ಸಮಾನತೆ ಬಗ್ಗೆ ಎಲ್ಲರಿಗೂ ತಿಳಿಸಿಕೊಡಬೇಕು. ಹಾಗೂ gantajyotsav ಅಂದರೆ ನೆನಪಿಗೆ ಬರುವುದು ನಮ್ಮ ಹೆಮ್ಮೆಯ ನಾಡಿಗಾಗಿ ಹೋರಾಡಿದ ವೀರಶೂರ sangolirayana ಅವರ ಬಲಿದಾನ ದಿವಸ ಅಂತ ನಾವೆಲ್ಲರೂ ಸ್ಮರಣೀಯವಾಗಿ ಇಲ್ಲಿ ಒಪ್ಪಿಕೊಳ್ಳಬೇಕಾಗುತ್ತೆ. ದಯವಿಟ್ಟು ಎಲ್ಲರೂ ಸಂವಿಧಾನಕ್ಕೆ ಗೌರವ ಕೊಡಿ, ಸಂವಿಧಾನದಿಂದ ಗೌರವ ಕೊಡುವುದನ್ನು ಕಲಿತುಕೊಳ್ಳಿ. ಈ ಚಿತ್ರದ ಮೂಲಕ ನಾವು ತಿಳಿಸುವುದಿಷ್ಟೇ, ಎಲ್ಲರೂ ಸಂವಿಧಾನಕ್ಕೆ ಗೌರವ ಕೊಟ್ಟು ಸಂವಿಧಾನವನ್ನು ಕಾಪಾಡುತ್ತಾ ಹೋಗಿ.